ಗದಗ ಜಿಲ್ಲೆಯಲ್ಲಿ ವಾಣಿಜ್ಯ ನಗರಿ ಎಂದೇ ಖ್ಯಾತಿ ಪಡೆದ ಗಜೇಂದ್ರಗಡ ಪಟ್ಟಣದ ಪುರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಸೆಪ್ಟೆಂಬರ್ ಮೂರರಂದು ನಡೆದಿದ್ದು, ಅಧ್ಯಕ್ಷರಾಗಿ ಸುಭಾಷ್ ಮ್ಯಾಗೇರಿ, ಉಪಾಧ್ಯಕ್ಷರಾಗಿ ಸವಿತಾ ಶ್ರೀಧರ್ ಬಿದರಳ್ಳಿ ಆಯ್ಕೆಯಾಗಿದ್ದು, ಶುಕ್ರವಾರದಂದು ಪದಗ್ರಹಣವನ್ನ ಹಾಗೂ ಕಚೇರಿಯನ್ನ ಉದ್ಘಾಟಿಸಲಾಯಿತು. ಪದಗ್ರಹಣದ ಬಳಿಕ ನೂತನ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿ ಮಾತನಾಡಿ,
ಗಜೇಂದ್ರಗಡ ಅಭಿವೃದ್ಧಿ ಮಾಡೋ ನಿಟ್ಟಿನೊಳಗೆ ಏನೇನು ಕ್ರಮ ಕೈಗೊಳ್ತೀರಿ, ಯಾವ ರೀತಿ ಅಭಿವೃದ್ಧಿ ಕೈಗ ಕೈಗೊಳ್ತೀರಿ?
ಅಭಿವೃದ್ಧಿ ಏನೋ ಸಮಸ್ಯೆಗಳು ಎಲ್ಲವನ್ನು ಬಗೆಹರಿಸ್ತೇವೆ. ಒಟ್ಟು ಊರಿನ ಅಭಿವೃದ್ಧಿ ಮಾಡೋದು.
ಅಲ್ಲ, ಇವತ್ತು ಅಧಿಕಾರ ಸ್ವೀಕಾರ ಮಾಡಿದಿರಿ ಸರ, ಇವತ್ತಿನಿಂದ ಗಜೇಂದ್ರಗಡದೊಳಗೆ ಏನು ಅಭಿವೃದ್ಧಿ ನಿರೀಕ್ಷೆ ಮಾಡ್ಬೋದು ನಾವು ಅದನ್ನ ಹೇಳ್ರಿ.
ಅಲ್ಲ, ಏನೇನು ನಿರೀಕ್ಷೆ ಎಲ್ಲ ಅದಾವ ಎಲ್ಲ ಮಾಡೋದ.
ಅಲ್ಲ ಸರ್, ನೀವು ಏನು ನೀವು ಅಧ್ಯಕ್ಷರಾಗಿ ಕಂಡ್ಕೊಂಡು ಮಟ್ಟಿಗೆ ಏನೇನು ಅದಾವ ಅವನ್ನ ಹೇಳ್ರಿ.
ಈಗ ಮೊದಲು ಒಂದನೇದ್ದು ಸಂತೆ ಮಾರ್ಕೆಟ್, ಅದನ್ನು ನೋಡ್ಬೇಕು ಮೊದಲು.
ಹಾಂ
ಈಗ ಎರಡನೇದು ಮತ್ತೆ ಏನು ಸಮಸ್ಯೆ ಅದ ಅಷ್ಟು ಮಾಡೋದು.
ಹಾಂ ಎಲ್ಲವನ್ನು ಅಭಿವೃದ್ಧಿ ಮಾಡ್ತೀವಿ.
ಬಳಿಕ ಪುರಸಭೆ ಸದಸ್ಯ ಶಿವರಾಜ್ ಘೋರ್ಪಡೆ ಮಾತನಾಡಿ,
ಮೊನ್ನೆ ದಿನಾಂಕ ಮೂರರಂದು ಗಜೇಂದ್ರಗಡ ಪುರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆದು, ತಮಗೆಲ್ಲ ತಿಳಿದಿರುವ ಹಾಗೆ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ರ ನೇತೃತ್ವದಲ್ಲಿ ಗಜೇಂದ್ರಗಡ ಪುರಸಭೆಯಲ್ಲಿ ಅವತ್ತಿನ ದಿವಸ ಗಜೇಂದ್ರಗಡದ ಪುರಸಭೆಯ ಅಧ್ಯಕ್ಷರಾಗಿ ಶ್ರೀ ಸುಭಾಷ್ ಮ್ಯಾಗೇರಿ ಅವರು, ಅದೇ ರೀತಿ ಗಜೇಂದ್ರಗಡ ಪುರಸಭೆಯ ಉಪಾಧ್ಯಕ್ಷರಾಗಿ ಸಹೋದರಿ ಶ್ರೀಮತಿ ಸವಿತಾ ಬಿದರಳ್ಳಿ ಅವರು ಬಹುಮತದೊಂದಿಗೆ ಆಯ್ಕೆಯಾಗಿದ್ದು, ಮೊಟ್ಟ ಮೊದಲನೇದಾಗಿ ಸಮಸ್ತ ಗಜೇಂದ್ರಗಡದ ಪರವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ತುಂಬು ಹೃದಯದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಪುರಸಭೆಯ ಕಾರ್ಯಾಲಯದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಕೊಠಡಿಯನ್ನು ಪೂಜೆ ಮಾಡೋದರೊಂದಿಗೆ ಪ್ರವೇಶ ಮಾಡಿದ್ದು, ಇವತ್ತಿನಿಂದ ಈಗಾಗಲೇ ಸುಮಾರು ಒಂದು ವರ್ಷ ಎರಡು ತಿಂಗಳಿಂದ ಗಜೇಂದ್ರಗಡ ಪುರಸಭೆಯಲ್ಲಿ ಆಡಳಿತಾಧಿಕಾರಿಗಳ ನೇತೃತ್ವದಲ್ಲಿ ಪುರಸಭೆ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇತ್ತು. ಈಗ ಈ ಮೀಸಲಾತಿ ಅನ್ವಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯಾಗಿದ್ದು, ಸನ್ಮಾನ್ಯ ಶಾಸಕರಾದಂಥ ಜಿ ಎಸ್ ಪಾಟೀಲರ ಮಾರ್ಗದರ್ಶನದಲ್ಲಿ ಈಗೇನು ನೂತನವಾಗಿ ಗಜೇಂದ್ರಗಡ ಪುರಸಭೆಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಇವರ ನೇತೃತ್ವದಲ್ಲಿ ಗಜೇಂದ್ರಗಡದ ಸಮಸ್ತ ಅಭಿವೃದ್ಧಿಗೆ ಚಿಂತನೆಯನ್ನು ಮಾಡಲಾಗಿದ್ದು, ಈಗಾಗಲೇ ಗಜೇಂದ್ರಗಡದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಚಾಲನೆಯಲ್ಲಿದ್ದಾವೆ. ಇನ್ನೂ ಅನೇಕ ಕಾರ್ಯಗಳು ಆಗಬೇಕಾಗಿದ್ದು, ಎಲ್ಲ ಇಪ್ಪತ್ತ್ಮೂರು ಚುನಾಯಿತ ಸದಸ್ಯರು ಹಾಗೂ ಐದು ಜನ ನಾಮನಿರ್ದೇಶಕ ಸದಸ್ಯರ ಒಳಗೊಂಡು ಎಲ್ಲರೂ ಒಗ್ಗಟ್ಟಿನಿಂದ ಇವತ್ತ ಗಜೇಂದ್ರಗಡದ ಅಭಿವೃದ್ಧಿಗೆ ಪೂರಕವಾದ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಂಡು ಯಾವುದೇ ಪಕ್ಷ ಒಂದು ವಿಚಾರ ಮಾಡಲಾರ್ದ ಪಕ್ಷಾತೀತವಾಗಿ ತಾರತಮ್ಯ ಇಲ್ಲದೆ ಎಲ್ಲ ವಾರ್ಡ್ಗಳ ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನು ಮಾಡಲಾಗಿದ್ದು, ಏನು ಈಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದ ಸಹಾಯ ಸಹಕಾರದೊಂದಿಗೆ ಸಮಸ್ತ ಗಜೇಂದ್ರಗಡ ನಗರದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಎಲ್ಲರೂ ಕೂಡಿಕೊಂಡು ಅತ್ಯಂತ ಯಶಸ್ವಿಯಾಗಿ ಕಾರ್ಯಗತಗೊಳ್ತೀವಿ ಬರ್ತಕ್ಕಂಥ ದಿನಮಾನದಲ್ಲಿ. ಯಾಕಂದ್ರೆ ಈಗ ಸುಮಾರು ಈ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಧಿ ಹದಿನಾಲ್ಕು ತಿಂಗಳು. ಆ ಹದಿನಾಲ್ಕು ತಿಂಗಳಲ್ಲಿ ಈ ಹಿಂದೆ ಐದಾರು ವರ್ಷದಾಗ ಆಗಲಾರದ ಕೆಲಸ ಕಾರ್ಯಗಳನ್ನು ಸನ್ಮಾನ್ಯ ಶಾಸಕರ ಗಮನಕ್ಕೆ ತಂದು ಹೆಚ್ಚು ಅನುದಾನವನ್ನು ಗಜೇಂದ್ರಗಡ ನಗರಕ್ಕೆ ತರುವುದರ ಮುಖಾಂತರ ಗಜೇಂದ್ರಗಡ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ಕೂಡಿಕೊಂಡು ಪ್ರಯತ್ನ ಮಾಡ್ತೀವಿ ಅಂತ ಇವತ್ತು ಹೇಳಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತೀನಿ.
ಬಳಿಕ ಪುರಸಭೆ ಸದಸ್ಯ ರಾಜು ಸಾಂಗ್ಲಿಕರ್ ಮಾತನಾಡಿ,
ಪುರಸಭೆ
ಮಂತ
ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಸನ್ಮಾನ್ಯ ಸುಭಾಷ್ ಮ್ಯಾಗೇರಿ ಅವರು ಅಧ್ಯಕ್ಷರಾಗಿ,
ಚೇರ್ ತಗೊಂಡ್ರಿ ಮತ್ತೆ ಚೇರ್ ಕೊಡಿ, ಇನ್ನೊಂದು ಬರ್ರಿ, ಕಡೆ ಕೂಡ್ ಬರ್ರಿ.
ಶ್ರೀಮತಿ ಸವಿತಾ ಶ್ರೀಧರ್ ಬಿದ್ರಳ್ಳಿ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಕೊಠಡಿಯನ್ನು, ಕಚೇರಿಯನ್ನು ಅದು ಪೂಜೆ ಮಾಡೋದ್ರೊಂದಿಗೆ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಏನಿವತ್ತು ಗಜೇಂದ್ರಗಡದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಕೋನವನ್ನು ಇಟ್ಕೊಂಡು
ಬಂದಿಲ್ಲ, ಫೋನ್ ಹಚ್ಚಿದ್ದೆ,
ಸನ್ಮಾನ್ಯ ಈ ರೋಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಾವೇನು ಗಜೇಂದ್ರಗಡ ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಇಪ್ಪತ್ತ್ಮೂರು ಜನ ಸದಸ್ಯರು ಹಾಗೂ ಐದು ಜನ ನಾಮನಿರ್ದೇಶನ ಸದಸ್ಯರ ಒಳಗೊಂಡಂತೆ ಗಜೇಂದ್ರಗಡ ಸಮಗ್ರ ಅಭಿವೃದ್ಧಿಯ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅಭಿವೃದ್ಧಿಯ ಪಥದಲ್ಲಿ ಗಜೇಂದ್ರಗಡವನ್ನು ಕೊಂಡೊಯ್ಯುವ ದೃಷ್ಟಿಯಲ್ಲಿ ಏನು ನೀಲ ನಕ್ಷೆಯನ್ನು ಹಾಕ್ಕೊಂಡು ಇರ್ತಕ್ಕಂಥ ಹದಿನಾಲ್ಕು ತಿಂಗಳ ಅವಧಿಯಲ್ಲಿ ಗಜೇಂದ್ರಗಡಕ್ಕೆ ಏನು ಅವಶ್ಯಕತೆ ಇರ್ತಕ್ಕಂಥ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಗಜೇಂದ್ರಗಡಕ್ಕೆ ಬಹುಮುಖ್ಯವಾಗಿ ಬೇಡಿಕೆ ಆಗಿರ್ತಕ್ಕಂಥ ತರಕಾರಿ ಮಾರುಕಟ್ಟೆ ಇರ್ಬೋದು, ಇವತ್ತು ವಿವಿಧ ಇಲಾಖೆಯ ಕಟ್ಟಡ, ಇವತ್ತು ತಾಲೂಕು ಮಟ್ಟದ ಕಟ್ಟಡಕ್ಕೆ ಇವತ್ತು ಸ್ಥಳೀಯ ಆಡಳಿತ ಸಹಕಾರ ಭಾಳ ಮುಖ್ಯವಾಗಿರ್ತದೆ.
ಹೋಗ್ಬೇಕಲ್ಲಿ. ಇಲ್ಲಿ ಪೂಜೆ ಆಫೀಸ್. ಹಲೋ, ಹಾಂ ಸರ್,
ಆ ದೃಷ್ಟಿಯಲ್ಲಿ ಇವತ್ತು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಗಜೇಂದ್ರಗಡದ ಸಮಗ್ರ ಅಭಿವೃದ್ಧಿಗೆ ಇವತ್ತು ಪಣವನ್ನು ತೊಟ್ಟಿರ್ತಾರೆ ಅಧ್ಯಕ್ಷರು.
ಒಂದು ಹತ್ತು ನಿಮಿಷ ಬಂದು ಹೋಗ್ತೀವಿ. ಪೂಜೆ ಇಟ್ಕೊಂಡಿದ್ದೆ ಅಧ್ಯಕ್ಷ ಉಪಾಧ್ಯಕ್ಷ ಪೂಜೆದಾಗ ಬಂದು
ನಾವೆಲ್ಲರೂ ಕೂಡ ಸಹಕಾರ ನೀಡ್ತೇವೆ.
ಬಂದು.
ಜೊತೆಗೆ ಆ, ಗಜೇಂದ್ರಗಡ ಇವತ್ತು ಸಮಗ್ರ ಅಭಿವೃದ್ಧಿಗೆ ಇಲ್ಲಿ ವಿನಂತಿ ಮಾಡ್ಕೊತೀವಿ. ಮಾಧ್ಯಮದವರ ಸಹಕಾರವೂ ಕೂಡ ಬಹಳ ಮುಖ್ಯವಾಗಿರ್ತದೆ. ಯಾಕಂದ್ರೆ ಆಡಳಿತ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ತಪ್ಪುಗಳಿದ್ದಾಗ ತಾವು ಲೇಖನದ ಮುಖಾಂತರ ತಿದ್ದಿ ಹೇಳಿ ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ತಾವು ಕೂಡ ಸಹಕಾರವನ್ನು ನೀಡಬೇಕಂತೇಳಿ ಆ, ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಪದಗ್ರಹಣ ಕಾರ್ಯಕ್ರಮದಲ್ಲಿ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್, ಪುರಸಭೆ ಸದಸ್ಯರಾದ ಮುರ್ತುಜಾ ಡಾಲಯತ್, ವೆಂಕಟೇಶ್ ಮುದ್ಗಲ್, ಮುದಿಯಪ್ಪ ಮುಧೋಳ್, ಕೌಸರ್ಬಾನು ಹೊನಗುಂದ್, ವಿಜಯ ಮಳಗಿ, ಶರಣಪ್ಪ ಉಪ್ಪಿನಬೆಟಗೇರಿ, ದುರ್ಗಪ್ಪ ಮುಧೋಳ್, ಶ್ರೀಧರ್ ಬಿದರಳ್ಳಿ, ರಫೀಕ್ ತೋರ್ಗಲ್, ಮುತ್ತಣ್ಣ ಮ್ಯಾಗೇರಿ, ಗುರು ಕಲ್ವಡ್ಡರ್, ಹನುಮಂತಪ್ಪ ಕುರಿ ಸೇರಿದಂತೆ ಅನೇಕರು ಇದ್ದರು.